ನಮಃ. ಅತ್ಯಂತ ಬಾಲಂ ಅತಸಿ ಕುಸುಮಪ್ರಕಾಶಂ ದಿಗ್ವಾಸಸಂ ಕನಕಭೂಷಣಭೂಷಿತಾಂಗಂ ವಿಸೃಸ್ತಕೇಶಂ ಅರುಣಾಧರಂ ಮಾಯತಾಕ್ಷಂ ಕೃಷ್ಣಂ ಸ್ಮರಾಮಿ ಮನಸಾ ನವನೀತಹಸ್ತಂ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಸ್ಥಳ ಸಾನ್ನಿಧ್ಯ ದೇವರಾದಂತಹ ಶ್ರೀ ಶಂಕರನಾರಾಯಣ ದೇವರನ್ನು ಮನಸ ಸ್ಮರಿಸಿಕೊಂಡು Kuntikana ಮಠ ಶ್ರೀ ಶಂಕರನಾರಾಯಣ ದೇವಸ್ಥಾನ ಇವತ್ತು ಸುಂದರವಾಗಿ ಜೀರ್ಣೋದ್ಧಾರಗೊಂಡು ಬ್ರಹ್ಮ ಕಲಶಾದಿ ಕಾರ್ಯಕ್ರಮಗಳಿಗೆ ಸಜ್ಜಾಗಿ ನಿಂತಿದೆ. ಇವತ್ತಿನ ಆರಭ್ಯ 30ನೇ ತಾರೀಕಿನ ತನಕ ಇದರ ಪ್ರತಿಷ್ಠೆ, Brahmakalasha ಹಾಗೂ ಉತ್ಸವಾದಿ ಕಾರ್ಯಕ್ರಮಗಳು ನಿರ್ವಿಘ್ನವಾಗಿ ನಿರಾತಂಕವಾಗಿ ನೆರವೇರುವಂತೆ ಪ್ರಥಮವಾಗಿ ನಾವು ಶ್ರೀದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ. ಈಗಾಗಲೇ ಸ್ವಾಗತ ಭಾಷಣದಲ್ಲಿ, ಪ್ರಸ್ತಾವನೆಯಲ್ಲೆಲ್ಲ ಅದನ್ನು ಉಲ್ಲೇಖ ಮಾಡಿದರು. ಬಹಳ ಅಲ್ಪಾವಧಿಯಲ್ಲಿ ಬಹಳ ಸುಂದರವಾಗಿ ದೇವಸ್ಥಾನ ರೂಪುಗೊಂಡಿದೆ ಅನ್ನೋದಾಗಿ. ಖಂಡಿತವಾಗಿ ನಮಗೆ ಆ ದೇವಸ್ಥಾನದ ಪರಿಸರಕ್ಕೆ ಬರುವಾಗ, ಅಲ್ಲಿ ನೋಡುವಾಗ ಮನಸ್ಸಿಗೆ ಆನಂದ ಆಗ್ತದೆ. ಅಷ್ಟು ಸುಂದರವಾಗಿ ಈ ಕ್ಷೇತ್ರ ಇವತ್ತು ನಿರ್ಮಾಣಗೊಂಡಿದೆ. 2011ರಲ್ಲಿ ಬಾಲಾಯಲದಲ್ಲಿ ಪ್ರತಿಷ್ಠಾಪನೆಗೊಂಡಂತಹ ದೇವರು ಈಗ ಸುಮುಹೂರ್ತದಲ್ಲಿ ಗರ್ಭಗುಡಿಯಲ್ಲಿ ಪ್ರತಿಷ್ಠೆಗೊಳ್ತಾ ಇದ್ದಾನೆ. ಯಾವತ್ತೂ ಮನುಷ್ಯನಿಂದ ಎಣಿಸಿದಂತಹ ಕಾರ್ಯ ನೆರವೇರೋದ್ರ ಬದಲು ದೈವ ಚಿತ್ತ ಇದ್ದರೆ ಮಾತ್ರ ಆ ಕಾರ್ಯಗಳು ನೆರವೇರೋದು. ನಾವೆಷ್ಟೇ ಪ್ರಯತ್ನಿಸಿದರೂ ಕೂಡ ಕೆಲವೊಮ್ಮೆ ಬಹಳಷ್ಟು ವರ್ಷಗಳ ಕಾಲ ಅದು ದೀರ್ಘವಾಗಿ ಆಗದೇ ಇರುವುದು ಸರ್ವೇ ಸಾಧಾರಣವಾಗಿ ನಾವು ಕಾಣ್ತದೆ. ಈಗಾಗಲೇ ನಾವು ಹಲವಷ್ಟು ದೇವಸ್ಥಾನಗಳನ್ನು ಕೊರೋನಾದ ಅವಧಿಯಲ್ಲಿ ಪೂರ್ಣಗೊಂಡರೂ ಕೂಡ Brahmakalashaದಿ ಕಾರ್ಯಕ್ರಮಗಳು ನೆರವೇರದೆ ಆನಂತರದಲ್ಲಿ Brahmakalashaಗಳು ನೆರವೇರಿದ್ದನ್ನು ಕೂಡ ನಾವು ನೋಡಿದ್ದೇವೆ. ಅದರ ಅರ್ಥ ಅಂದರೆ ನಾವು ಮನುಷ್ಯ ಪ್ರಯತ್ನ ಅನ್ನೋದು ಎಷ್ಟೇ ಇದ್ದರೂ ಕೂಡ ಮುಖ್ಯವಾಗಿ ದೈವ ಚಿತ್ತ ಅನ್ನೋದು, ದೈವ ಸಂಕಲ್ಪ ಅನ್ನೋದು ಬೇರೆ ಇರ್ತದೆ. ಆದ್ದರಿಂದ ಇವತ್ತು ಈ ಗಳಿಗೆಯಲ್ಲಿ ಈ ದೇವಸ್ಥಾನ ಇಷ್ಟು ಅಲ್ಪಾವಧಿಯಲ್ಲಿ ನಿರ್ಮಾಣಗೊಂಡು, ಸುಂದರವಾಗಿ ನಿರ್ಮಾಣಗೊಂಡು ಇವತ್ತು Brahmakalashaದಿ ಕಾರ್ಯಕ್ರಮಗಳು ನೆರವೇರ್ತಾ ಇದೆ ಅಂದರೆ ಮುಖ್ಯವಾಗಿ ಸ್ಥಳ ಸಾನ್ನಿಧ್ಯವಂತಹ ಶಂಕರನಾರಾಯಣ ದೇವರ ಅನುಗ್ರಹ ಮತ್ತು ಇಲ್ಲಿಯ ಭಕ್ತಾದಿಗಳು ಈ ದೇವಾಲಯದ ಮೇಲಿಟ್ಟಂತಹ ಒಂದು ಭಕ್ತಿ ಶ್ರದ್ಧೆಗಳೇ ಅದಕ್ಕೆ ಮುಖ್ಯ ಕಾರಣ.
Kuntikana ಮನೆತನದವರಿಂದ ಆರಾಧಿಸಲ್ಪಡ್ತಾ ಬಂದು ಅದರದ್ದೇ ಆದಂಥ ಇತಿಹಾಸವನ್ನು ಒಳಗೊಂಡಂಥ ಒಂದು ದೇವಸ್ಥಾನ Kuntikana mata ಶ್ರೀ ಶಂಕರನಾರಾಯಣ ದೇವಸ್ಥಾನ. ಈಗಾಗಲೇ ಪ್ರಸ್ತಾವನೆಯಲ್ಲಿ ಕೂಡ ಹೇಳಿದರು, ಶ್ರೀ ವಸಂತ ಪೈಯವರು ಬಹಳಷ್ಟು ಸೇವೆಯನ್ನು ನೀಡಿದ್ದಾರೆ ಅನ್ನೋದಾಗಿ. ಅವರು ಮೊದಲೇ ಅಲ್ಲಿ ಯಾರೋ ಹೇಳುವಾಗಲೇ ಹೇಳಿದರು, ಅದನ್ನು ಹೇಳಬೇಡಿ, ಹೇಳಿದರೆ ಅದರ ಫಲ ಹೋಗ್ತದೆ ಅಂತ. ಅದು ಅವರು ಹೇಳಿದರೆ ಅದರ ಫಲ ಹೋಗ್ತದೆ. ಆದರೆ ದೇವಸ್ಥಾನ ಅನ್ನೋದು ಯಾವತ್ತೂ ದೇವರಿಗಾಗಿ ಅಥವಾ ದೇವರ ಅನುಕೂಲಕ್ಕಾಗಿ ನಾವು ನಿರ್ಮಾಣ ಮಾಡುವುದಿಲ್ಲ. ಅಲ್ಲಿ ಬರುವಂಥ ಭಕ್ತರ ಅನುಕೂಲಕ್ಕಾಗಿ ಹಲವಷ್ಟು ವ್ಯವಸ್ಥೆಗಳು ದೇವಸ್ಥಾನದಲ್ಲಿ ಆಗ್ತದೆ. ಯಾಕಂದರೆ ದೇವರನ್ನು ನಾವು ಸರ್ವಾಂತರ್ಯಾಮಿ ಅಂತ ಕೊಂಡಾಡ್ತೇವೆ, ಮತ್ತು ನಾವು ಗುಡಿಯ ಒಳಗೆ ನಾವು ಪ್ರತಿಷ್ಠಾಪನೆಗೊಳಿಸಿ ನಾವು ಪೂಜಿಸ್ತೇವೆ. ನಿರಾಕಾರ ಅನ್ನೋದಾಗಿ ಕೊಂಡಾಡ್ತೇವೆ, ನಾವು ಒಂದು ಮೂರ್ತಿಯ ಸ್ವರೂಪವನ್ನು ಕೊಟ್ಟು ದೇವರನ್ನು ಪೂಜಿಸ್ತೇವೆ. ನಿರ್ಗುಣ ಅನ್ನೋದಾಗಿ ನಾವು ಕರಿತೇವೆ, ಆದರೆ ಸ್ತೋತ್ರಗಳಿಂದ ಮಂತ್ರಗಳಿಂದ ನಾವು ದೇವರನ್ನು ಕೊಂಡಾಡ್ತೇವೆ. ಹಾಗಿರುವಾಗ ಒಂದು ದೇವಸ್ಥಾನದಲ್ಲಿ ಒಂದು ವ್ಯವಸ್ಥೆ ಹೆಚ್ಚಿನದು ಕೂಡ ಬರುವಂಥ ಭಕ್ತರಿಗೆ, ಶ್ರದ್ಧೆಯಿಂದ ಬರುವವರಿಗೆ ಅದು ಅಲ್ಲಿ ನಿರ್ಮಾಣಗೊಳ್ತದೆ. ಅಂತಹ ವ್ಯವಸ್ಥೆಯಲ್ಲಿ ತಮ್ಮ ದೊಡ್ಡ ಪಾಲನ್ನು ನೀಡಿದಂಥ ವಸಂತ ಪೈಯವರನ್ನು ಬಹುಶಃ ಅವರದನ್ನು ಹೇಳಿಕೊಳ್ಳದಿದ್ದರೂ ಭಕ್ತರು ಖಂಡಿತವಾಗಿ ಅದನ್ನು ಯಾವತ್ತಿಗೂ ನೆನಪಿಸಿಕೊಳ್ತಾರೆ. ಮತ್ತು ಇದಕ್ಕಾಗಿ ಎಲ್ಲ ರೀತಿಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಂಥ ಹಲವಷ್ಟು ಭಕ್ತಾದಿಗಳು, ಹಲವಷ್ಟು ಸೇವಾ ದಾನಿಗಳು ಕೂಡ ಇದರಲ್ಲಿ ತಮ್ಮ ಸೇವೆಯನ್ನು ನೀಡಿದ್ದಾರೆ. ಅವರನ್ನು ಕೂಡ ಖಂಡಿತವಾಗಿ ನೆನಪಿಸಿಕೊಳ್ತಾರೆ. ಆ ರೀತಿಯಲ್ಲಿ ದೇವಾಲಯ ಇವತ್ತು ನಿರ್ಮಾಣಗೊಂಡಿದೆ. ಅಂತಹ ಬ್ರಹ್ಮ ಕಲಶೋತ್ಸವಕ್ಕೆ ಸಜ್ಜಾಗಿ ನಿಂತಿರುವಂತಹ ಈ ದೇವಾಲಯ ಇವತ್ತು ಪ್ರಥಮ ದಿವಸ ಇದರ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಉದ್ಘಾಟನೆ ಈ ಸ್ಟೇಜಿನಲ್ಲಿ ಇವತ್ತು, ಈ ವೇದಿಕೆಯಲ್ಲಿ ಇವತ್ತು ಸಂಪನ್ನಗೊಂಡಿದೆ. ಭಾರತದ ಸಂಸ್ಕೃತಿಯಲ್ಲಿ ಮುಖ್ಯವಾಗಿ ನಮ್ಮ ಧಾರ್ಮಿಕತೆ ಮತ್ತು ಸಾಂಸ್ಕೃತಿಕತೆ, ನಮ್ಮ ಸಂಸ್ಕೃತಿಯನ್ನು ಎತ್ತಿ ಹಿಡಿಯುವಂತಹ ಮುಖ್ಯವಾದ ಎರಡು ಅಂಶಗಳು. ಯಾವುದೇ ನಮ್ಮ ದೇವಾಲಯಗಳಿರಲಿ, ಅಲ್ಲಿ Brahmakalashotsava ಇರ್ಬೋದು ಅಥವಾ ಜಾತ್ರಾ ದಿವಸಗಳಿರ್ಬೋದು, ಪ್ರಥಮ ಪ್ರಾಶಸ್ತ್ಯ ಅಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳಿಗೆ, ಆ ನಂತರದ ಪ್ರಾಶಸ್ತ್ಯ ಅಲ್ಲಿರುವಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ. ಹಲವಷ್ಟು ಕಲೆಗಳು ಇವತ್ತು ದೇವಸ್ಥಾನದಲ್ಲಿ ಪ್ರಸ್ತುತಗೊಳ್ಳುವಂಥ ಕ್ಷೇತ್ರ ಕಲೆಗಳಾಗಿ ಇವತ್ತು ಪ್ರದರ್ಶನಗೊಳ್ಳುವುದನ್ನು ನಾವು ನೋಡ್ಬೋದು. ಅದು ಯಕ್ಷಗಾನ ಇರ್ಬೋದು, ಅಥವಾ ಭರತನಾಟ್ಯ ಇರ್ಬೋದು, ಸಂಗೀತ ಇರ್ಬೋದು, ಹರಿಕತೆ ಇರ್ಬೋದು, ಅಥವಾ ಭಜನೆ ಇರ್ಬೋದು. ಈ ರೀತಿಯಲ್ಲಿ ಹಲವಷ್ಟು ಕ್ಷೇತ್ರ ಕಲೆಗಳು ಅನ್ನುವಂಥ ಕಲೆಗಳು ಇವತ್ತು ದೇವಸ್ಥಾನದಲ್ಲಿ ದೇವರಿಗೆ ಸೇವಾ ರೂಪದಲ್ಲಿ ನೀಡಲ್ಪಡ್ತಾ ಇದೆ. ನಾವು ಪೂಜೆಯ ಅಂತ್ಯದಲ್ಲಿ ಕೂಡ ಪ್ರಸನ್ನ ಕಾಲದಲ್ಲಿ ನಾವು ದೇವರಿಗೆ ನೃತ್ಯಂ ಸಮರ್ಪಯಾಮಿ, ಗೀತಂ ಸಮರ್ಪಯಾಮಿ ಅನ್ನೋದಾಗಿ ನಾವು ಒಂದು ತೊಟ್ಟು ನೀರು ಬಿಡ್ತೇವೆ. ಹಾಗಿರುವಾಗ ಕ್ಷೇತ್ರದಲ್ಲಿ ನಾವು ಅದನ್ನು ಪ್ರತ್ಯಕ್ಷವಾಗಿ ನೀಡಿದರೆ ಅದರ ಫಲ ಖಂಡಿತವಾಗಿ ನಮಗೆ ಹೆಚ್ಚಾಗಿ ದೊರೆಯುತ್ತದೆ. ಯಾಕೆಂದರೆ ನಮ್ಮ ಆಸಕ್ತಿಗೆ ಅನುಗುಣವಾಗಿ ಅದು ನಡೆಯುವುದಲ್ಲ, ದೇವರ ಸೇವಾ ರೂಪದಲ್ಲಿ ನಡೆಯುವುದು. ಅಂತಹ ಒಂದು ಸಾಂಸ್ಕೃತಿಕ ಕಲೆಗಳನ್ನು ಕೂಡ ಹೊಂದಿಸಿಕೊಂಡು ಇವತ್ತು ಆ ಕಾರ್ಯಕ್ರಮಗಳ ಉದ್ಘಾಟನೆ ಕೂಡ ವೇದಿಕೆಯಲ್ಲಿ ಆಗಿದೆ. ಮುಂದಿನ ದಿನಗಳಲ್ಲಿ ನಡೆಯುವಂತಹ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ಮಠದ ಶಿಷ್ಯರಾದಂಥ ದೇಲಂಪಾಡಿ ಗಣೇಶ ತಂತ್ರಿಯವರ ತಾಂತ್ರಿಕತ್ವದಲ್ಲಿ ಆ ಕಾರ್ಯಗಳೆಲ್ಲ ನಡೀತಾ ಇರೋದು ಕೂಡ ನಮಗೆ ಸಂತೋಷದ ವಿಷಯ. ಆ ಕಾರ್ಯಕ್ರಮಗಳು ಅಂತೆಯೇ ಈ ವೇದಿಕೆಯಲ್ಲಿ ನಡೆಯುವಂತಹ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಿರ್ವಿಘ್ನವಾಗಿ ನಿರಾತಂಕವಾಗಿ ನಡೆಯಲಿ ಅನ್ನೋದಾಗಿ ಈ ಸಂದರ್ಭದಲ್ಲಿ ವಿಶೇಷವಾದಂಥ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಇವತ್ತು ಈ ಉದ್ಘಾಟನಾ ಸಮಾರಂಭದಲ್ಲಿ ವೇದಿಕೆಯಲ್ಲಿ ಅಧ್ಯಕ್ಷತೆಯನ್ನು ದಾನಿಗಳಾದಂತಹ ಶ್ರೀ ವಸಂತ ಪೈಯವರು ವಹಿಸಿಕೊಂಡಿದ್ದಾರೆ. ಅಂತೆಯೇ ಮುಖ್ಯ ಅತಿಥಿಗಳಾಗಿ ನಮಗೆ ಬಹಳ ಆತ್ಮೀಯರು, ಶ್ರೀಮಠದ ಮೇಲೆ ಬಹಳ ಅಭಿಮಾನವನ್ನು ಹೊಂದಿದಂಥ ಕಾಸರಗೋಡು ಪ್ರದೇಶದಲ್ಲಿ ತಮ್ಮದೇ ಆದಂಥ ರೀತಿಯ ಪ್ರಸಿದ್ಧಿಯನ್ನು ಹೊಂದಿ ಎಲ್ಲ ದೇವಸ್ಥಾನಗಳಲ್ಲೂ ತಮ್ಮನ್ನು ತೊಡಗಿಸಿಕೊಂಡು ತಮ್ಮ ಸಂಪತ್ತಿನ ಒಂದು ಭಾಗವನ್ನು ವಿನಿಯೋಗಿಸ್ತಾ ಇರುವಂಥ ಶ್ರೀ ಕೆ ಕೆ ಶೆಟ್ಟಿಯವರು ಉಪಸ್ಥಿತರಿದ್ದಾರೆ. ಅಂತೆಯೇ ಅವರ ಜೊತೆಯಲ್ಲಿ ಶ್ರೀ ಕೃಷ್ಣಪ್ರಸಾದ ರೈಯವರು ಉಪಸ್ಥಿತರಿದ್ದಾರೆ. ಮುಖ್ಯವಾಗಿ ನಮ್ಮ ಎಡನೀರಿನ ಹೆಮ್ಮೆ, ಬಹಳಷ್ಟು ಸರ್ಕಾರಿ ಉದ್ಯೋಗಗಳಲ್ಲಿ ಹಿರಿಯ ಹುದ್ದೆಗಳನ್ನು ವಹಿಸಿಕೊಂಡು ಈಗ ನಿವೃತ್ತರ ಜೀವನವನ್ನು ನಿರ್ವಹಿಸಿಕೊಂಡು ಬರ್ತಾ ಇರುವಂಥ ಶ್ರೀ ಗೋಪಾಲಕೃಷ್ಣ ಭಟ್ IAS ಅವರು ಉಪಸ್ಥಿತರಿದ್ದಾರೆ. ಈ ದೇವಾಲಯದ ಫಿಟ್ ಪರ್ಸನ್ ಶ್ರೀ ರಮಾನಾಥ್ ಶೆಟ್ಟಿಯವರು ಉಪಸ್ಥಿತರಿದ್ದಾರೆ. ನಮ್ಮವರೇ ಆದಂತಹ ಶ್ರೀ ಜಯದೇವ ಖಂಡಿಗೆಯವರು ಉಪಸ್ಥಿತರಿದ್ದಾರೆ. ಕೊಳಮರ್ವ ಮಾಸ್ಟ್ರು, ಮಾಲಿಂಗೇಶ್ವರ ಮಾಸ್ಟ್ರು, ಅಂತೆಯೇ ಮಾತೃ ಸಮಿತಿಯ ಶ್ರೀಮತಿ ಜಯಂತಿಯವರು, ಈ Brahmakalashotsava ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಶಾಂಭಟ್ KM ಅವರು, ಎಲ್ಲ ಗಣ್ಯರು ಕೂಡ ವೇದಿಕೆಯಲ್ಲಿ ಉಪಸ್ಥಿತರಿದ್ದೀರಾ. ಈ ಕಾರ್ಯಕ್ರಮದಲ್ಲಿ ಬಹಳಷ್ಟು ಶ್ರದ್ಧೆಯಿಂದ ಭಕ್ತಿಯಿಂದ ಬಂದು ಕುಳಿತಂತಹ ಎಲ್ಲ ಭಕ್ತ ಬಂಧುಗಳು ನೀವಿದ್ದೀರಾ. ಎಲ್ರಿಗೂ ನಮ್ಮ ಆರಾಧ್ಯ ಮೂರ್ತಿಗಳಾದ ಶ್ರೀ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ಸ್ವಾಮಿ ಹಾಗೂ ಸ್ಥಳದಲ್ಲಿ ನೆಲೆಯಾದಂತಹ ಆ ಶಂಕರನಾರಾಯಣ ದೇವರು ಆಯುರಾರೋಗ್ಯ ಭಾಗ್ಯಗಳನ್ನು ನೀಡಿ ಹರಸಲಿ ಅನ್ನೋದಾಗಿ ಈ ಸಂದರ್ಭದಲ್ಲಿ ವಿಶೇಷವಾದಂತಹ ಪ್ರಾರ್ಥನೆಯನ್ನು ಸಲ್ಲಿಸ್ತಾ, ಮತ್ತೊಮ್ಮೆ ಈ ದೇವಸ್ಥಾನಕ್ಕಾಗಿ ಈ ಕಾರ್ಯಕ್ಕಾಗಿ ದುಡಿದಂತಹ ಎಲ್ಲ ಕಾರ್ಯಕರ್ತ ಬಂಧುಗಳನ್ನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಅಭಿನಂದಿಸ್ತಾ ಮಾತಿನಿಂದ ವಿರಮಿಸ್ತಾ ಇದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.